ನಮಸ್ಕಾರ ವೀಕ್ಷಕರೇ, ಎಲ್ಲ ಮಹಿಳೆಯರಿಗೂ ಕೂಡ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬ ಮಹಿಳೆಯರು ಕೂಡ ನೀವು ಬಸ್ ನಲ್ಲಿ ಓಡಾಡ್ಬೇಕಂದ್ರೆ ಈ ಒಂದು ಕಾರ್ಡ್ ಅನ್ನ ಮಾಡಿಸ್ಲೇಬೇಕಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಕರೀತಾರೆ. ಈ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ಈಗಾಗಲೇ ಜೂನ್ ನಲ್ಲಿನೇ ಮಾಡಿಸ್ಬೇಕಾಗಿತ್ತು ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಸೊ ಅದನ್ನ ಜಾರಿ ತಂದಿದ್ದಿಲ್ಲ, ಅದ್ರ ಬಗ್ಗೆ ಅಪ್ಡೇಟ್ ಮಾತ್ರ ಕೊಟ್ಟಿದ್ರು. ಇದನ್ನ ಜಾರಿಗೆ ಮಾಡಿ ಎಲ್ಲರೂ ಕೂಡ ಇದನ್ನ ಯೂಸ್ ಮಾಡ್ಲೇಬೇಕು, ಆಗ ಮಾತ್ರ ನೀವು ಬಸ್ ನಲ್ಲಿ ಓಡಾಡಬಹುದು ಅಂತ ಹೇಳ್ಬಿಟ್ಟು ಈ ರೀತಿ ಏನೋ ಅಪ್ಡೇಟ್ ಕೊಟ್ಟಿದ್ದಿಲ್ಲ. ಒಟ್ಟಾರೆಯಾಗಿ ಮಾಡಿಸಬಹುದಾಗಿರತ್ತೆ ಅಂತ ಹೇಳ್ಬಿಟ್ಟು ಮಾತ್ರ ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಸೊ ಹಾಗಾದ್ರೆ ಈ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ನಾವು ಮಾಡಿಸ್ಲೇಬೇಕಾ, ಇದನ್ನ ಎಲ್ಲಿ ಹೋಗಿ ಮಾಡಿಸ್ಬೇಕು, ಏನೇನ್ ಡಾಕ್ಯುಮೆಂಟ್ಸ್ ಗಳು ಹತ್ತತ್ತೆ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಈ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ನಿಮ್ಗೆ ಪ್ರತಿಯೊಂದು ಅಪ್ಡೇಟ್ಸ್ ಗಳು ಕ್ಲಿಯರ್ ಆಗಿ ತಿಳಿತಾ ಹೋಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರು, ಒಬ್ಬೊಬ್ರು ನಂಬೋದಿಲ್ಲ. ಈಗ ನಾನು ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಹೇಳೋದಾದ್ರೆ ಒಬ್ಬೊಬ್ರು ನಂಬೋದಿಲ್ಲ, ಈ ಒಂದು ಕಾರ್ಡ್ ಮಾಡಿಸ್ಲೇಬೇಕಾ, ಇಲ್ಲ ಅಂದ್ರೆ ನಡೆಯುತ್ತೆ, ಈಗಾಗಲೇ ಓಡಾಡ್ತಿದೀವಲ್ಲ ಅಂತ ನೀವು ಹೇಳ್ಬೋದು. ವೀಕ್ಷಕರೇ, ಸರ್ಕಾರ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಇದರಿಂದ ತೊಂದರೆ ಆಗ್ತಾ ಇರುವಂತದ್ದು ಸಾಕಷ್ಟು ಹೊರ ರಾಜ್ಯದ ಮಹಿಳೆಯರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂದು ಓಡಾಡ್ತಾ ಇರುವಂತದ್ದು, ಬಸ್ಗಳಲ್ಲಿ ಅಡ್ಡಾಡ್ತಾ ಇರುವಂತದ್ದು. ಸೊ ಅದು ಎಲ್ಲಾದ್ರೂ ಹೋಗ್ಲಿ, ಅವರು ಒಟ್ಟಾರೆಯಾಗಿ ಬಸ್ಗಳನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಇದು ನಮ್ಮ ಕರ್ನಾಟಕ ರಾಜ್ಯದ ಮಹಿಳೆಯರಿಗೆ ಮಾತ್ರ ಸೀಮಿತವಾಗಿರುವಂತಹ ಯೋಜನೆ ಆಗಿದೆ. ಸೊ ಅಂತದ್ರಲ್ಲಿ ಬೇರೆ ಬೇರೆ ರಾಜ್ಯದವರು ಬಂದು ಇಲ್ಲಿ ಓಡಾಡ್ತಾರಂದ್ರೆ ಇದು ಸರ್ಕಾರ ಏನ್ ಮಾಡತ್ತೆ, ಎಚ್ಚ ಎಚ್ಚರಿಕೆಯನ್ನು ವಹಿಸ್ಕೊಂಡಿದೆ. ಅದೇ ರೀತಿಯಾಗಿ ಬಸ್ ಕಂಡಕ್ಟರ್ ಗಳಿಗೆ ಪ್ರತಿಯೊಬ್ಬರ ಆಧಾರ್ ಕಾರ್ಡ್ ಅನ್ನ ಡೀಟೇಲ್ ಆಗಿ ಚೆಕ್ ಮಾಡ್ಕೊಳ್ಳೋದು, ವಿಳಾಸವನ್ನ ಚೆಕ್ ಮಾಡ್ಕೊಳ್ಳೋದು. ಸೊ ಈ ರೀತಿ ಮಾಡ್ಲಿಕ್ಕೆ ಅವರಿಗೆ ತೊಂದರೆ ಉಂಟಾಗ್ತಾ ಇರುವಂತದ್ದು. ಈ ಒಂದು ಟಿಕೆಟ್ ಗಳನ್ನು ಕೂಡ ಫ್ರೀ ಆಗಿ ಕೊಡ್ಬೇಕು, ಮತ್ತೆ ಡಾಕ್ಯುಮೆಂಟ್ಸ್ ಏನ್ ಆಧಾರ್ ಕಾರ್ಡ್ ಇದೆಯಲ್ಲ, ಸೊ ಅದನ್ನು ಕೂಡ ಸರಿಯಾಗಿ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಆಗ ಮಾತ್ರ ನೀವು ಇಲ್ಲಿಯವರು ಅಂತ ಹೇಳ್ಬಿಟ್ಟು ಗೊತ್ತಾಗೋದು. ಹೀಗಾಗಿ ಏನ್ ಮಾಡ್ತಾ ಇದೆ ಸರ್ಕಾರ, ಇದನ್ನ ಕಂಡಕ್ಟರ್ಗಳಿಗೂ ಕೂಡ ಈಸಿ ಆಗ್ಬೇಕು, ಮಹಿಳೆಯರಿಗೂ ಕೂಡ ಈಸಿ ಆಗ್ಬೇಕು. ಬರೀ ಒಂದು ಕಾರ್ಡ್ ತೋರಿಸಿದ್ರೆ ಸಾಕು, ಆ ಓಕೆ ನೀವು ನಡೀರಿ ಅಂತ ಹೇಳ್ಬಿಟ್ಟು ಆ ಒಂದು ಬಸ್ಗಳಲ್ಲಿ ತೆಗೆದುಕೊಂಡು ಹೋಗುವಂತಹ ಒಂದು ಕೆಲಸ ಸರ್ಕಾರ ನಡೆಸಬೇಕಾಗಿದೆ. ಸೊ ಹಾಗಾದ್ರೆ ಈ ಒಂದು ಕಾರ್ಡ್ ಶಕ್ತಿ ಸ್ಮಾರ್ಟ್, ಒಂದು ಸ್ಮಾರ್ಟ್ ಕಾರ್ಡ್ ಅಂತ ಕರೀತಾರೆ, ಶಕ್ತಿ ಸ್ಮಾರ್ಟ್ ಕಾರ್ಡು. ಇದರ ಹಿಂದೆನೂ ಕೂಡ ಕೇಳಿದ್ರೆ ನೀವು ಪಿಂಕ್ ಕಾರ್ಡ್ ಅಂತ ಹೇಳ್ಬಿಟ್ಟು ಇದಕ್ಕೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಕರೀತಾರೆ. ಸೊ ಓಕೆನಾ, ಈ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ನಿಮಗೆ ಕೊಟ್ಟಿದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಈಗಾಗಲೇ ಬಸ್ಗಳಲ್ಲಿ ಹೇಗೆ ಓಡಾಡ್ತಾ ಇರ್ತೀರಿ, ಸೊ ಆ ಕಂಡಕ್ಟರ್ಗಳಿಗೂ ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಆಗೋದಿಲ್ಲ, ಇಲ್ಲಿ ಮಹಿಳೆಯರಿಗೂ ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಆಗೋದಿಲ್ಲ. ಈ ಒಂದು ಕಾರ್ಡ್ ಗಳನ್ನ ತೋರಿಸಿದ್ರೆ ಮಾತ್ರ ಸಾಕು, ನೀವು ಎಲ್ಲಿ ಬೇಕಾದ್ರೂ ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಂಚಾರವನ್ನ ಮಾಡಬಹುದು. ಇದರಿಂದ ಹೊರ ರಾಜ್ಯದವರು ಏನ್ ಮಾಡ್ತಾರೆ, ಈ ಒಂದು ಕಾರ್ಡ್ ಅನ್ನ ಮಾಡಿಸ್ಕೊಳ್ಳಿಕ್ ಆಗೋದಿರೋದಿಲ್ಲ. ಯಾಕಂದ್ರೆ ಈ ಒಂದು ಕರ್ನಾಟಕ ರಾಜ್ಯದವರು ಈ ಒಂದು ಕಾರ್ಡ್ ಅನ್ನ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಟು ಸಬ್ಮಿಟ್ ಮಾಡ್ಕೊಂಡು ಈ ಒಂದು ಕಾರ್ಡ್ ಅನ್ನ ಮಾಡಿಸಲಾಗಿರುತ್ತೆ. ಸೊ ಹೀಗಾಗಿ ಹೊರ ರಾಜ್ಯದವರು ಬಂದು ಇಲ್ಲಿ ಕಾರ್ಡ್ ಅನ್ನ ಮಾಡಿಸ್ಕೊಳ್ಳಿಕ್ ಹೊಂಟ್ರೆ ಆ ರೀತಿ ಕೊಡೋದಿಲ್ಲ. ಸೊ ಹೀಗಾಗಿ ಇದು ಎಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ನಿಮಗೆ ಕೂಡ ಪ್ರಾಬ್ಲಮ್ ಅಷ್ಟೊಂದು ಆಗೋದಿಲ್ಲ, ಇಲ್ಲಿ ಕಂಡಕ್ಟರ್ಗಳಿಗೂ ಕೂಡ ಅಷ್ಟೊಂದು ಪ್ರಾಬ್ಲಮ್ ಆಗೋದಿಲ್ಲ. ಸುಮ್ನೆ ಒಂದು ಕಾರ್ಡ್ ತೋರಿಸಿ ಹೋಗೋದಷ್ಟೇ. ಸೊ ಈ ರೀತಿ ಒಂದು ಪ್ರೊಸೆಸಿಂಗು ಈಗ ಸದ್ಯದಲ್ಲಿ ಈ ಒಂದು ಕಾರ್ಡ್ ಮಾಡಿಸಿದ್ರೆ ನೀವು ನಡೀತಾ ಇರುವಂತದ್ದು. ಈ ಒಂದು ಕಾರ್ಡ್ ಅನ್ನ ಕಡ್ಡಾಯವಾಗಿ ಪ್ರತಿಯೊಬ್ರು ಕೂಡ ಮಾಡಿಸ್ಬೇಕಂತ ಒಂದು ಅಪ್ಡೇಟ್ ಅನ್ನ ಸರ್ಕಾರದವರು ಕೊಟ್ಟಿದ್ದಾರೆ. ಸದ್ಯದಲ್ಲಿನೇ ನಿಮಗೆ ಈ ಒಂದು ಕಾರ್ಡ್ ಕೊಡುವಂತಹ ಸಾಧ್ಯತೆ ಇದೆ ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ. ಹಾಗಾದ್ರೆ ಒಂದು ಕಾರ್ಡ್ ಅನ್ನ ನಿಮಗೆ ಖುದ್ದಾಗಿ ಮನೆಗೆ ಬಂದು ಕೊಡೋದಿಲ್ಲ.
ಸೊ ನೀವು ಮಾಡಿಸ್ಕೊಳ್ಬೇಕಾಗತ್ತೆ ಅನ್ನುವಂತ ಒಂದು ಅಪ್ಡೇಟ್ ಕೂಡ ಸಿಕ್ಕಿದೆ. ಆದ್ರೆ ಎಲ್ಲಿ ಹೋಗಿ ಮಾಡಿಸ್ಕೊಳ್ಬೇಕು, ಹೇಗ್ ಮಾಡಿಸ್ಕೊಳ್ಬೇಕು ಅನ್ನುವಂಥದ್ದನ್ನ ಹೇಳಿಲ್ಲ, ಇನ್ನು ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ. ಆದ್ರೆ ಅಂದಾಜಿನ ಪ್ರಕಾರ ನೀವು ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೆ ಹೋಗಿ ನೀವು ಅಪ್ಲೈ ಮಾಡ್ಕೊಳ್ಬಹುದು. ಪೋಸ್ಟ್ ಮುಖಾಂತರ ನಿಮಗೆ ಕಾರ್ಡ್ ಬರುವಂತಹ ಚಾನ್ಸಸ್ ಇದೆ, ಸಾಧ್ಯತೆ ಇದೆ. ಸೊ ಇಲ್ಲಪ್ಪ ಅಂದ್ರೆ ನೀವ್ ಏನ್ ಮಾಡ್ಬೋದು, ಅಲ್ಲೇನೆ ಕೊಟ್ಟು ಕೊಟ್ಟರು ಕೊಡ್ಬೋದು ಆ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ. ಈ ಒಂದು ಏನು ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳು ಇರ್ತಾವಲ್ಲ, ಸೊ ಅಲ್ಲೇ ಕೊಟ್ಟರು ಸಹಿತ ಕೊಡ್ಬೋದಾಗಿರತ್ತೆ. ಸೊ ಈ ಒಂದು Free ಬಸ್ ಏನಿದೆ ಅಲ್ಲ, ಸೊ ನಿಮಗೆ ಆದಷ್ಟು ಒಳ್ಳೇದ ಅಥವಾ ಇಲ್ಲ ಅನ್ನುವಂಥದ್ದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ಈಗ ಬಹಳಷ್ಟು ಮಹಿಳೆಯರು ಈ ಒಂದು Free ಬಸ್ ಗಳನ್ನ ಬಂದ್ ಮಾಡಿ ಅಂತಾನೆ ಅಪ್ಡೇಟ್ ಅನ್ನ ಕಮೆಂಟ್ಸ್ ಗಳನ್ನ ಮಾಡಿದ್ದಾರೆ. ಆಲ್ಮೋಸ್ಟ್ ಪ್ರತಿಭಟನೆಗಳಲ್ಲಿ ಕೂಡ ಈ ಒಂದು Free ಬಸ್ ಬಂದ್ ಮಾಡಿ ಅಂತಾನೆ ಹೇಳಿದ್ದಾರೆ. ಯಾಕಂದ್ರೆ ಇದರಿಂದ ಆದಷ್ಟು ಅನುಕೂಲ ಇಲ್ಲ, ಅನಾನುಕೂಲನೇ ಹೆಚ್ಚಾಗಿದೆ ಅಂತ ಹೇಳ್ಬಿಟ್ಟು ಮಹಿಳೆಯರ ಅಭಿಪ್ರಾಯ ಬರ್ತಾ ಇದೆ. ಸೊ ಒಬ್ಬೊಬ್ರು ರಿಕ್ಷಾ ಚಾಲಕರ ಒಂದು ಹೆಂಡತಿ ಇರ್ತಾರೆ, ಸೊ ಅವರು ಕೂಡ ಹೇಳ್ತಾ ಇರುವಂತದ್ದು ನಮ್ಮ ಗಂಡಂದಿರಿಗೂ ಕೂಡ ಈಗ ಸರಿಯಾಗಿ ವೇತನ ಆಗ್ತಾ ಇಲ್ಲ, Free ಬಸ್ ಏನಾಗಿದೆ ನೋಡಿ, ಸೊ ನಮ್ಮ ಸಂಬಳ ಕೂಡ ಕಡಿಮೆ ಆಗಿರುವಂತದ್ದು, ಕಡಿಮೆ ಮಹಿಳೆಯರು ಈಗ ರಿಕ್ಷಾಗಳಲ್ಲಿ ಹೋಗ್ತಾ ಇರುವಂತದ್ದು, ಒಂದ್ ಐದ್ ಕಿಲೋಮೀಟರ್ ಹೋಗೋದಿದ್ರು ಸಹಿತ Free ಬಸ್ ಇದೆ, Free ಬಸ್ ನಲ್ಲಿನೇ ಹೋಗ್ತಾರೆ. ಸೊ ಹೀಗಾಗಿ ಇದು ಆ ಹೊಡೆತ ಬೀಳ್ತಾ ಇರುವಂತದ್ದು ಇಲ್ಲಿ ರಿಕ್ಷಾ ಚಾಲಕರ, ಆಟೋ ಚಾಲಕರ ಮೇಲೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೂ ಕೂಡ ಹೊಡೆತ ಬೀಳ್ತಾ ಇರುವಂತದ್ದು. ಸೊ ವಿದ್ಯಾರ್ಥಿಗಳು ಕೂಡ ಫ್ರೀ ಆಗಿ ಹೆಣ್ಮಕ್ಳು ಅಡ್ಡಾಡ್ಬೇಕಂದ್ರೆ ಅವರು ಕೂಡ ಈ ಒಂದು ಕಾರ್ಡ್ ಅನ್ನ ಮಾಡಿಸ್ಬೇಕಂತ ಹೇಳಿದ್ದಾರೆ. ಸೊ Free ಬಸ್ ಇವ್ರಿಗೂ ಕೂಡ ಸೀಮಿತನೇ. ಹೀಗಾಗಿ ಇವ್ರಿಗೆ ಫ್ರೀ ಇದೆ ಇಲ್ಲ ಅನ್ನೋದಿಲ್ಲ, ಆದ್ರೆ ಸರಿಯಾಗಿ ಕಾಲೇಜ್ ಶಾಲೆಗಳಿಗೆ ಹೋಗ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಸೊ ಹೀಗಾಗಿ ವಿದ್ಯಾರ್ಥಿಗಳು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನಮಗೆ Free ಬಸ್ ಬೇಡ ಅಂತಾನೆ ಹೇಳ್ತಾ ಇದ್ದಾರೆ. ಈ ಒಂದು Free ಬಸ್ ಅನ್ನ ಬಂದ್ ಮಾಡಿದ್ರು ಸಹಿತ ನಮಗೆ ನಡೆಯುತ್ತೆ, ಈ ಒಂದು Free ಬಸ್ ಎಷ್ಟು ಬಂದ್ ಮಾಡ್ತೀರಿ ಅಷ್ಟು ನಮಗೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಅವರು ಕೂಡ ಅಪ್ಡೇಟ್ ತಿಳಿಸಿರುವಂತದ್ದು. ಸೊ ಹೀಗಾಗಿ ಆಲ್ಮೋಸ್ಟ್ ಎಲ್ಲರ ಕಡೆಯಿಂದ ಕೂಡ ನೆಗೆಟಿವ್ ಬಂದಿರುವಂತದ್ದು. ಇದ್ರ ಬಗ್ಗೆ ಏನ್ ಪಾಸಿಟಿವ್ ಥಿಂಕ್ ಯಾರಿಗೂ ಕೂಡ ಬಂದಿಲ್ಲ. ಸ್ವತಃ ಖುದ್ದಾಗಿ ಮಹಿಳೆಯರೇ ಯೂಸ್ ಮಾಡ್ತಾ ಇದಾರೆ, ಸ್ವತಃ ಖುದ್ದಾಗಿ ಮಹಿಳೆಯರೇ ಇದನ್ನ ಬೇಡ ಅಂತ ಹೇಳ್ತಾ ಇದಾರೆ ಅಂದ ಬಳಿಕ ಸರ್ಕಾರಕ್ಕೆ ಇದ ತಿಳಿಬೇಕಾಗಿರುವಂತದ್ದು. ಆದ್ರೂ ಸಹಿತ ಸರ್ಕಾರ ಅದನ್ನ ಫ್ರೀ ಆಗಿನೇ ಕೊಡ್ತೇವಂತ ಹೇಳ್ಬಿಟ್ಟು ಇನ್ನೂ ಕೂಡ ಮುಂದುವರಿಸ್ತಾ ಇದ್ದಾರೆ. ಇದರಿಂದ ಇನ್ನೂ ಕೂಡ ಸರ್ಕಾರಕ್ಕೆ ಆರ್ಥಿಕ ಪರಿಸ್ಥಿತಿಗೆ ಖಂಡಿತವಾಗ್ಲೂ ಹೊಡೆತ ಹೊಡೆತ ಬೀಳುವಂತದ್ದು ಕಟ್ಟಿಟ್ಟ ಬುತ್ತಿ ಈಗಾಗಲೇ ಸದ್ಯಕ್ಕೆ ಬಿದ್ದಿರುವಂತದ್ದು ಕೂಡ. ಮತ್ತೆ ಸಾರಿಗೆ ಇಲಾಖೆಗೆ ಏನೇನ್ ಹಣ ಕೊಡ್ಬೇಕಾಗಿದಿಲ್ಲ ಅದನ್ನೆಲ್ಲನೂ ಕೂಡ ಕೊಡ್ತೇವಂತ ಹೇಳಿದ್ದಾರೆ. ಸದ್ಯಕ್ಕೆ ಕೊಡ್ಲಿಕ್ಕೆ ಸದ್ಯಕ್ಕೆ ಈಗ ಸರ್ಕಾರ ಏನಿದೆ ಮುಂದೂಡಿದೆ. ಈಗಾಗಲೇ ಹಣ ಇದ್ರೆ ಕೊಡಬಹುದಾಗಿತ್ತು, ಹಣ ಇದೇವೋ ಇಲ್ವೋ ಅದು ನಮಗ್ ಗೊತ್ತಿಲ್ಲ. ಆದ್ರೆ ಸದ್ಯಕ್ಕೆ ಈಗ ಮುಂದೂಡಲಾಗಿದೆ. ಸಂಕ್ರಾಂತಿ ವೇಳೆಯಲ್ಲಿ ಆದ್ರೂ ನಾವು ಕೊಡುವಂತಹ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿವರೆಗೂ ಕೂಡ ನಾವು ನೋಡೋಣ, ನಿಮ್ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಸಿಎಂ ಅವರು ಕೊಟ್ಟ ತಕ್ಷಣ ಇಲ್ಲಿ ಬಸ್ಗಳು ಸಂಚಾರ ಮತ್ತೆ ಮಾಡ್ತಾ ಇದಾವೆ. ಈಗ ನೋಡಿ, ಇಷ್ಟು ನಿಮಗೆ ಬಿ ಎಂ ಟಿ ಸಿ ಆಗಿರ್ಲಿ, K S R T C ಆಗಿರ್ಲಿ, ಇವೆಲ್ಲ ಒಂದು ಸಂಸ್ಥೆಗಳೇನಿದಾವಲ್ಲ, ಸೊ ಇವೆಲ್ಲನೂ ಕೂಡ ನಿಮಗೆ ಹದಿನೈದು ಪರ್ಸೆಂಟ್ ಅಷ್ಟು ಟಿಕೆಟ್ ದರನ ಪುರುಷರಿಗೆ ಏರಿಕೆ ಮಾಡಲಾಗಿದೆ. ಈಗ ನೂರು ರೂಪಾಯಿ ಇದೆ ಅಂದ್ರೆ ನೂರ ಹದಿನೈದು ರೂಪಾಯಿ ನೀವು ಕೊಟ್ಟು ನೀವು ಸಂಚಾರ ಮಾಡ್ಬೇಕಾಗತ್ತೆ. ಎರಡು ನೂರು ರೂಪಾಯಿ ಇದ್ರೆ ಮೂ ಎರಡು ನೂರ ಮೂವತ್ತು ರೂಪಾಯಿ ಕೊಟ್ಟು ನೀವು ಸಂಚಾರವನ್ನ ಮಾಡ್ಬೇಕಾಗತ್ತೆ. ಸೊ ಈ ರೀತಿ ನಿಮಗೆ ಸರ್ಕಾರ ಏನ್ ಮಾಡ್ತಾ ಇದೆ, ಬೆಲೆ ಏರಿಕೆಯನ್ನ ಮಾಡಿರುವಂತದ್ದು. ಸೊ ನಿನ್ನೆ ಮೊನ್ನೆ ಮಧ್ಯರಾತ್ರಿ ಹಿಡ್ಕೊಂಡೇನೆ ಈ ಒಂದು ಬೆಲೆ ಏರಿಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಎಲ್ಲರೂ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಪ್ರತಿಯೊಬ್ರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇಲ್ಲಿ ನಮ್ಮ ಮನೆಯಲ್ಲಿ ಮಹಿಳೆಯರಿಗೆ Free ಕೊಟ್ಟು ನಮ್ಮಿಂದ ಹಣವನ್ನ ತೆಗೆದುಕೊಳ್ತಾ ಇದ್ದಾರೆ. ಸೊ ಇದು ಯಾವ ನ್ಯಾಯ, ನಮ್ಮಿಂದ ಹಣ ತೆಗೆದುಕೊಂಡು ಅವ್ರಿಗೆ ಹಣ ಕೊಡೋದು? ಇಲ್ಲೇ ಗೊತ್ತಾಗತ್ತೆ ಸರ್ಕಾರದ ಬಳಿ ಹಣ ಇದೆಯಾ ಇಲ್ವಾ ಅನ್ನುವಂಥದ್ದನ್ನ. ಸೊ ಇಲ್ಲಿ ಗಂಡಸರಿಗೆ ತೆಗೆದುಕೊಂಡು ಹೆಣ್ಮಕ್ಳಿಗೆ Free ಕೊಡೋದು ಅಲ್ಲಿಂದಲ್ಲೇ ಇದೇನ್ ಬಂತು, ಸರ್ಕಾರ ಏನ್ ಕೊಟ್ಟಂಗಾಯ್ತು? ಸೊ ನಮ್ಮಿಂದನೇ ತೆಗೆದುಕೊಂಡು ನಮ್ಮವರಿಗೆ ಕೊಡೋದಾದ್ರೆ Free ಮಾಡೋದಾದ್ರೂ ಏಕೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಗಳು ಕೂಡ ಬಂದಿದ್ದಾವೆ. ಆಕ್ರೋಶಗಳು ಕೂಡ ನೀವು ನೋಡ್ಬೋದು ನ್ಯೂಸ್ ಚಾನೆಲ್ಗಳಲ್ಲಿ ಆ ಸಾಕಷ್ಟು ಆಕ್ರೋಶಗಳು ವ್ಯಕ್ತಪಡಿಸಿದ್ದಾವೆ. ಸೊ ನಿಮ್ಮ ಅನಿಸಿಕೆನೂ ಕೂಡ ಬಹಳ ಇಂಪಾರ್ಟೆಂಟ್. ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ ದಯಮಾಡಿ. ಸೊ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನ ದಯಮಾಡಿ ತಿಳಿಸಿ. ಈಗಾಗಲೇ ನೋಡಿ, ಆ ಈ ಒಂದು ಹದಿನೈದು ಪರ್ಸೆಂಟ್ ಏರಿಕೆ ನೀವೇ ವಿಚಾರ ಮಾಡಿ. ಸೊ ಈಗ ನಮಗ ಹಣ ತೆಗೆದುಕೊಂಡು ನಮ್ಮ ಮನೆಯಲ್ಲಿ Free ಕೊಡ್ತಾ ಇರುವಂತದ್ದು, ಇದು ನಾವೇ ಇಲ್ಲಿ ಕೊಡ್ಬೋದಲ್ವಾ, ನೀವು ಟಿಕೆಟ್ ತೆಗೆದುಕೊಂಡು ಹೋಗ್ರಿ ಅಪ್ಪ ಅಂತ ಹೇಳ್ಬಿಟ್ಟು, ಹೌದಲ್ವಾ? ಸೊ ಅಲ್ಲಿ ಕೊಡೋದೇನಿದೆ ಇಲ್ಲಿ ಕೊಡ್ಬೋದಲ್ವಾ? ಎಷ್ಟೊಂದು Free ಕೊಟ್ಟು ಮತ್ತೆ ಇದರೆಲ್ಲ ಸರ್ಕಾರದ ಆರ್ಥಿಕ ಪರಿಸ್ಥಿತಿಗೂ ಹೊಡೆತ ಕೇಳ್ಕೊಂಡು ಈ ಕಡೆ ಪುರುಷರ ಮೇಲೆ ಒಂದು ಒತ್ತಡ ಹೇರಿ ಈ ರೀತಿ ಮಾಡೋದ್ರಿಂದ ಸರ್ಕಾರ ಆದಷ್ಟು ಮತ್ತಷ್ಟು ಹೊಡೆತ ಬೀಳುವಂತದ್ದು ಈಗ ಸದ್ಯಕ್ಕೆ. ಸೊ ನೋಡಿ, ನಿಮ್ಮ ಅನಿಸಿಕೆ ದಯಮಾಡಿ ಆದಷ್ಟು ಪ್ರತಿಯೊಬ್ರು ಕೂಡ ತಿಳಿಸಿ, ಕಮೆಂಟ್ ಮಾಡಿ. ಯಾಕಂದ್ರೆ ನಿಮ್ಮ ಅನಿಸಿಕೆನೂ ಕೂಡ ಬಹಳ ಇಂಪಾರ್ಟೆಂಟ್, ಪ್ರತಿಯೊಬ್ಬರದ್ದು ಕೂಡ ನಾವು ತಿಳ್ಕೊಳ್ಬೇಕು. ಹಾಗಂದ್ರೆ ನಮಗೂ ಕೂಡ ಗೊತ್ತಾಗತ್ತೆ ನಿಮ್ಮ ತಲೆಯಲ್ಲಿ ಏನೇನ್ ವಿಷಯಗಳಿದಾವೆ, ಸೊ ಏನೇನ್ ವಿಷಯಗಳನ್ನ ತಿಳ್ಕೊಂಡಿದ್ದೀರಿ. ಸೊ ಇದು ಹೆಚ್ಚಿಗೆ ಆಗಿರೋದು ಒಳ್ಳೇದಾ ಅಥವಾ ಕೆಟ್ಟದ್ದಾ, ಪ್ರತಿಯೊಂದನ್ನ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಬ್ಬೊಬ್ರು ಕೆಲವೊಂದಿಷ್ಟು ಜನರು ಏನ್ ಮಾಡಿದಾರೆ ಅಂದ್ರೆ ಏರಿಕೆ ಮಾಡ್ಬೋದಾಗಿತ್ತು, ಆದ್ರೆ ಇಷ್ಟೊಂದು ಏರಿಕೆ ಮಾಡಬಾರ್ದಾಗಿತ್ತು, ಒಂದು ಐದು ಪರ್ಸೆಂಟ್ ಆಗಿರ್ಲಿ ಅಥವಾ ತ್ರೀ ಪರ್ಸೆಂಟ್ ಆಗಿರ್ಲಿ, ಸಿಕ್ಸ್ ಪರ್ಸೆಂಟ್ ಆಗಿರ್ಲಿ, ಇಷ್ಟು ಏರಿಕೆ ಮಾಡಿದ್ರು ಸಹಿತ ನಮಗೆ ನಡೀತಾ ಇತ್ತು. ಆದ್ರೆ ಇಷ್ಟು ನಮಗೆ ಡೈರೆಕ್ಟ್ ಆಗಿ ಹದಿನೈದು ಪರ್ಸೆಂಟ್ ಅಷ್ಟು ಏರಿಕೆ ಮಾಡಿದ್ರೆ ಹೊಡೆತ ಬೀಳುತ್ತೆ. ಸೊ ಈ ರೀತಿ ನಮ್ಮಲ್ಲಿ ತೆಗೆದುಕೊಂಡು ನಮ್ಮವರಿಗೆ ಕೊಡೋದಾಗಿ ಇದು ಸುಮ್ನೆ Free ಬಸ್ ಬಂದ್ ಮಾಡಿದ್ರೇನೆ ಒಳ್ಳೇದು ಆಲ್ಮೋಸ್ಟ್ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಗಳು ಬಂದಿದ್ವು. ಸೊ ಇಷ್ಟು ನಾನು ನಮ್ಗೆ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.